ಹಾಯ್ ಗೆಳೆಯರೆ, welcome to Saanvi exam ಅಕಾಡೆಮಿಗೆ ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಈ ದಿನ ಸರೋವರಗಳ ಬಗ್ಗೆ, ಭಾರತ ದೇಶದ ಪ್ರಮುಖವಾದ ಸರೋವರಗಳ ಬಗ್ಗೆ, ಲೇಕ್ಸ್ಗಳ ಬಗ್ಗೆ ಇನ್ ಡೀಟೇಲಾಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಆಲ್ರೆಡಿ ನಾನು ಕಳೆದ ಕ್ಲಾಸಲ್ಲಿ ಭಾರತ ದೇಶದ ರಫ್ತು ಹಾಗೂ ಆಮದು ಬಗ್ಗೆ ಇನ್ ಡೀಟೇಲ್ ಆಗಿ ನಿಮಗೆ ಕ್ಲಾಸನ್ನು ಕೊಟ್ಟಿದ್ದೆ. ಇವತ್ತು ಭಾರತ ದೇಶದಲ್ಲಿರುವಂತಹ ಪ್ರಮುಖವಾದ ಸರೋವರಗಳ ಬಗ್ಗೆ ಇನ್ ಡೀಟೇಲ್ ಡಿಸ್ಕಸ್ ಮಾಡ್ತಾ ಹೋಗೋಣ. ಇದನ್ನು ಸಹ Part-1, Part-2, Part-3 ಈ ಥರ ವೀಡಿಯೋಸ್ಗಳನ್ನ ಮಾಡ್ತಾ ಹೋಗ್ತೀನಿ. ಇವತ್ತು ನಾವು ಪ್ರಮುಖವಾಗಿ ಜಮ್ಮು ಮತ್ತು ಕಾಶ್ಮೀರ, ಹರಿಯಾಣ, ಹಿಮಾಚಲ ಪ್ರದೇಶ ಹಾಗೂ ಉತ್ತರಾಖಂಡ ಈ ನಾಲ್ಕು ರಾಜ್ಯಗಳಲ್ಲಿರುವಂತಹ ಪ್ರಮುಖವಾದ ಸರೋವರಗಳು ಏನು, ಅದ್ರ ಬಗ್ಗೆ ಇನ್ ಡೀಟೇಲಾಗಿ ಇವತ್ತು ವಿವರಣೆಯನ್ನು ತಿಳ್ಕೊಳ್ತಾ ಹೋಗೋಣ. ಒಂದ್ಸಗೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಮೊದಲಿಗೆ ನಾನು ಜಮ್ಮು ಮತ್ತು ಕಾಶ್ಮೀರ ರಾಜ್ಯದಲ್ಲಿರುವಂತಹ ಪ್ರಮುಖವಾದ ಸರೋವರದ ವಿವರಗಳನ್ನು ಇನ್ ಡೀಟೇಲ್ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಜಮ್ಮು ಮತ್ತು ಕಾಶ್ಮೀರ ರಾಜ್ಯ ಅನೇಕ ಸುಂದರವಾದ ಸರೋವರಗಳನ್ನು ಹೊಂದಿದೆ. ಅದರಲ್ಲಿ ಮೊದಲನೇದು ದಾಲ್ ಸರೋವರ, ಊಲರ್ ಸರೋವರ, ಜೊತೆಗೆ ನಾಗಿನ್ ಸರೋವರ, ಹಾಗೆಯೇ ಮಾನಸಬಲ ಸರೋವರ, ಗಂಗಾಬಲ ಸರೋವರ, ಕಿಶಾನ್ಸರ್ ಸರೋವರ, ವಿಶಾನ್ಸರ್ ಸರೋವರ. ನೋಡಿ, ಇಷ್ಟು ಸರೋವರಗಳು ಬರ್ತವೆ. ವಿಶಾನ್ಸರ್, ಕಿಶಾನ್ಸರ್, ಗಂಗಾಬಲ, ಮಾನಸಬಲ, ನಾಗಿನ್, ಊಲರ್, ದಾಲ್ ಈ ಸರೋವರಗಳನ್ನು ನಮಗೆ ಇನ್ಫಾರ್ಮೇಷನ್ ಆಗಿ ಎ ಕೊಟ್ಟಿದೆ, ಜೆಮಿನಿ ಕೊಟ್ಟಿದೆ. ಸೊ ಅದರಲ್ಲಿ ದಾಲ್ ಸರೋವರ, ಊಲರ್ ಸರೋವರ ಇಂಪಾರ್ಟೆಂಟು, ನಿಮಗೆಲ್ಲ ಎಕ್ಸಾಮಿನ ಆಸ್ಪಿರೆಂಟ್ಸ್ ಬಂದಿದೆ. ಇವು ಎಕ್ಸ್ಟ್ರಾ ಸರೋವರಗಳಿದೆ ನೋಡಿ. ನಾಗಿನ್ ಸರೋವರ, ಮಾನಸಬಲ ಸರೋವರ, ಗಂಗಾಬಲ ಸರೋವರ, ಕಿಶಾನ್ ಸರ್ ಸರೋವರ, ವಿಶಾನ್ ಸರ್ ಸರೋವರ. ಓಕೆ, 1, 2, 3, 4, 5, 6, 7, ಒಟ್ಟು 7 ಸರೋವರಗಳ ಬಗ್ಗೆ ಇನ್ ಡೀಟೇಲ್ ಆಗಿ ನಮಗೆ ಇವತ್ತು ಇನ್ಫಾರ್ಮೇಷನ್ನ ಕೊಟ್ಟಿದೆ. ಸೊ ಏನು ಕೊಟ್ಟಿದೆ? ದಾಲ್ ಸರೋವರ. ದಾಲ್ ಸರೋವರ ಕಾಶ್ಮೀರದ ಶ್ರೀನಗರದಲ್ಲಿದೆ ಮತ್ತು ರಾಜ್ಯದ ಅತ್ಯಂತ ಪ್ರಸಿದ್ಧ ಸರೋವರಗಳಲ್ಲಿ ಒಂದು. ಇದು ತನ್ನ ಸುಂದರವಾದ ದೃಶ್ಯಾವಳಿ ಮತ್ತು ತೇಲುವ ಉದ್ಯಾನಗಳನ್ನು ರಾಡ್ ದೋಣಿ ವಿಹಾರಕ್ಕೆ ಇದೇನಾಗಿದೆ, ಹೆಸರುವಾಸಿ ಆಗಿದೆ. ದಾಲ್ ಸರೋವರ ನಿಮಗೆ ಗೊತ್ತೇ ಇದೆ, ಇದು ಶ್ರೀನಗರದಲ್ಲಿದೆ. ಇನ್ನು ಊಲಾರ್ ಸರೋವರ, ಇದು ಭಾರತದ ಅತಿ ದೊಡ್ಡ ಸಿಹಿ ನೀರಿನ ಸರೋವರಗಳಲ್ಲಿ ಇದು ಸಹ ಒಂದು. ಊಲಾರ್ ಸರೋವರ ಇದು ಬಂಡೀಪೋರ ಜಿಲ್ಲೆಯಲ್ಲಿದೆ. ಎಲ್ಲಿದೆ? ಬಂಡೀಪೋರ ಜಿಲ್ಲೆಯಲ್ಲಿದೆ. ಪಕ್ಷಿ ವೀಕ್ಷಣೆ ಹಾಗೂ ಮೀನುಗಾರಿಕೆಗೆ ಈ ಸರೋವರ ಪ್ರಸಿದ್ಧಿಯನ್ನು ಪಡೆದಿದೆ. ಇನ್ನು ನಾಗಿನ್ ಸರೋವರ, ಇದು ಶ್ರೀನಗರದಲ್ಲಿರುವ ಮತ್ತೊಂದು ಸುಂದರವಾದ ಸರೋವರ. ನೋಡಿ, ನಾಗಿನ್ ಸರೋವರ ಮತ್ತು ದಾಲ್ ಸರೋವರ ಇವೆರಡೂ ಶ್ರೀನಗರದಲ್ಲಿದ್ದಾವೆ. ಇದು ದಾಲ್ ಸರೋವರಕ್ಕೆ ಹತ್ತಿರದಲ್ಲಿದೆ ಮತ್ತು ಶಾಂತವಾದ ವಾತಾವರಣಕ್ಕೆ ಇದು ಹೆಸರುವಾಸಿಯಾಗಿದೆ. ಇಲ್ಲಿ ಸಹ ದೋಣಿ ವಿಹಾರ ಮತ್ತು ಈಜುಕೊಳದಂಥ ಚಟುವಟಿಕೆಗಳನ್ನು ನಾವು ಆನಂದಿಸಬಹುದು.
ನೆಕ್ಸ್ಟು ಮಾನಸಬಲ ಸರೋವರ. ಮಾನಸಬಲ ಸರೋವರ ಇದು ಗಂದರ್ಬಲ್ ಜಿಲ್ಲೆಯಲ್ಲಿದೆ ಮತ್ತು ಶಾಂತ ಹಾಗೂ ಸುಂದರವಾದ ಸರೋವರ ಎಂದು ಸಹ ಪರಿಗಣಿಸಿದೆ. ಇದು ತನ್ನ ಸ್ಪಷ್ಟವಾದ ನೀರು ಮತ್ತು ಸುತ್ತಮುತ್ತಲಿನ ಹಸಿರಿನಿಂದಾಗಿ ಪ್ರವಾಸಿಗರನ್ನು ಇದೇನು ಮಾಡುತ್ತೆ, ಆಕರ್ಷಿಸುತ್ತೆ. ಇನ್ನು ಗಂಗಾಬಲ ಸರೋವರ, ಇದು ಕಾಶ್ಮೀರದ ಸಹ ಗಂದರ್ಬಲ್ ಜಿಲ್ಲೆಯಲ್ಲಿರುವ ಒಂದು ಎತ್ತರದ ಪರ್ವತ ಸರೋವರ ಗಂಗಾಬಲ ಸರೋವರ. ಇದು ಟ್ರೆಕ್ಕಿಂಗ್ ಮಾಡುವವರಿಗೆ ಮತ್ತು ಜನಪ್ರಿಯ ತಾಣವಾಗಿದೆ. ಇದು ನೈಸರ್ಗಿಕ ಸೌಂದರ್ಯಕ್ಕೆ ಸಹ ಹೆಸರುವಾಸಿಯಾಗಿದೆ. ಇದು ಸಹ ಕಾಶ್ಮೀರದ ಗಂದರ್ಬಲ್ ಜಿಲ್ಲೆಯಲ್ಲಿದೆ. ಓಕೆ, ಇನ್ನು ಕಿಶಾನ್ಸನ್ ಸರೋವರ, ಇದು ಸಹ ಗಂದರ್ಬಲ್ ಜಿಲ್ಲೆಯಲ್ಲಿದೆ ಮತ್ತು ಇದು ಒಂದು ಸುಂದರವಾದ ಆಲ್ಪೈನ್ ಸರೋವರ. ಇದು ಟ್ರೆಕ್ಕಿಂಗ್ ಮಾಡುವವರಿಗೆ ಮತ್ತೊಂದು ಆಕರ್ಷಕ ತಾಣವಾಗಿದೆ. ನೆಕ್ಸ್ಟ್ ವಿಶಾನ್ಸನ್ ಸರೋವರ, ಇದು ಕಿಶಾನ್ಸನ್ ಸರೋವರದ ಸಮೀಪದಲ್ಲಿದೆ. ಜೊತೆಗೆ ಇದು ಕೂಡ ಒಂದು ಆಕರ್ಷಕವಾದ ಆಲ್ಪೈನ್ ಸರೋವರ. ಈ ಎರಡು ಸರೋವರಗಳು ತಮ್ಮ ನೈಸರ್ಗಿಕ ಸೌಂದರ್ಯದಿಂದಾಗಿ ಬಹಳ ಪ್ರಸಿದ್ಧಿಯನ್ನು ಪಡೆದಿದ್ದಾವೆ. ಜೊತೆಗೆ ಜಮ್ಮು ಕಾಶ್ಮೀರದಲ್ಲಿರುವಂಥ ಕೆಲವು ಪ್ರಮುಖ ಸರೋವರಗಳು ಇವು. ಪ್ರತಿಯೊಂದು ಸರೋವರವು ತನ್ನ ವಿಶಿಷ್ಟವಾದ ಸೌಂದರ್ಯ ಮತ್ತು ಮಹತ್ವವನ್ನು ಹೊಂದಿದೆ. ಹೌದು. ಓಕೆ, ಸೊ ಇಂಪಾರ್ಟೆಂಟಾಗಿ ಊಲಾರ್ ಸರೋವರ, ದಾಲ್ ಸರೋವರ, ನಾಗಿನ್ ಸರೋವರ, ಮಾನಸಬಲ ಸರೋವರ, ಗಂಗಾಬಲ ಸರೋವರ, ಕಿಶಾನ್ಸನ್ ಸರೋವರ, ವಿಶಾನ್ಸನ್ ಸರೋವರ. ಓಕೆ, ಇವು ಜಮ್ಮು ಕಾಶ್ಮೀರದಲ್ಲಿರುವಂಥ ಪ್ರಮುಖವಾದ ನೈಸರ್ಗಿಕವಾದ ಸುಂದರವಾದ ಸರೋವರಗಳು. ಓಕೆ, ಯಾವ ಎಲ್ಲಿದ್ದಾವೆ ಏನಿದೆ ಇನ್ ಡೀಟೇಲಾಗಿ ಕೊಟ್ಟೆ. ನೆಕ್ಸ್ಟ್ ನಾವು ತಿಳ್ಕೊಬೇಕಾಗಿರೋದು ಹಿಮಾಚಲ್ ಪ್ರದೇಶದಲ್ಲಿರುವ ಪ್ರಮುಖವಾದ ಸರೋವರಗಳ ವಿವರ. ಖಂಡಿತ ಹಿಮಾಚಲ್ ಪ್ರದೇಶ ಸಹ ಅನೇಕ ಸುಂದರವಾದ ಸರೋವರಗಳನ್ನು ಹೊಂದಿದೆ. ಅದರಲ್ಲಿ ಪ್ರಮುಖವಾದ ರೇಣುಕಾ ಸರೋವರ, ಸಾಕಷ್ಟು ಬಾರಿ ಎಕ್ಸಾಮಲ್ಲಿ ಕೇಳಿದೆ ರೇಣುಕಾ ಸರೋವರ. ರೇಣುಕಾ ಸರೋವರ ಹಿಮಾಚಲ್ ಪ್ರದೇಶದ ಅತಿ ದೊಡ್ಡ ಒಂದು ನೈಸರ್ಗಿಕ ಸರೋವರ. ಇದು ಸಿರ್ಮೌರ್ ಜಿಲ್ಲೆಯಲ್ಲಿದೆ ಮತ್ತು ಹಿಂದೂ ಪುರಾಣದಲ್ಲಿ ಮಹತ್ವದ ಸ್ಥಾನವನ್ನು ಪಡ್ಕೊಂಡಿದೆ. ರೇಣುಕಾದೇವಿ ಮತ್ತು ಪರಶುರಾಮನಿಗೆ ಸಂಬಂಧಿಸಿದ ಕಥೆಗಳು ಇಲ್ಲಿ ಪ್ರಚಲಿತದಲ್ಲಿವೆ. ಹಾಗಾಗಿ ಅದನ್ನು ರೇಣುಕಾ ಸರೋವರ ಅಂತ ಕರಿತೀವಿ. ಈ ಸರೋವರ ದೋಣಿ ವಿಹಾರ ಮತ್ತು ಪ್ರಕೃತಿ ನಡಿಗೆಗೆ ಒಂದು ಸೂಕ್ತವಾದ ಸ್ಥಳವಾಗಿದೆ. ಇನ್ನು ಗೋವಿಂದ ಸಾಗರ ಸರೋವರ, ಇದು ಬಿಲಾಸ್ಪುರ್ ಜಿಲ್ಲೆಯಲ್ಲಿದೆ. ಇದು ಭಾರತ ಅತಿ ದೊಡ್ಡ ಮಾನವ ನಿರ್ಮಿತ ಸರೋವರಗಳಲ್ಲಿ ಒಂದು. ನಥಿಂಗ್ ಡ್ಯಾಮ್ ಇದು. ಬಾಕ್ರಾಂಗಲ್ ಅಣೆಕಟ್ಟಿನಿಂದ ಈ ಸರೋವರವು ರೂಪುಗೊಂಡಿದೆ. ಇದು ಜಲಕ್ರೀಡೆಗಳು ಮತ್ತು ಮೀನುಗಾರಿಕೆಗೆ ಜನಪ್ರಿಯವಾಗಿದೆ. ಬಾಕ್ರಾಂಗಲ್ ಅಣೆಕಟ್ಟನ್ನು ಗೋವಿಂದ ಸಾಗರ ಸರೋವರ ಅಂತ ಕರಿತೀವಿ. ಇದು ಮಾನವ ನಿರ್ಮಿತ ಸರೋವರ. ಓಕೆ, ನೆಕ್ಸ್ಟು ಪ್ರಾಶಾರ್ ಸರೋವರ, ಇದು ಮಂಡಿ ಜಿಲ್ಲೆಯಲ್ಲಿದೆ. ಪ್ರಾಶಾರ್ ಸರೋವರ ಮಂಡಿ ಜಿಲ್ಲೆಯಲ್ಲಿದೆ ಮತ್ತು ತನ್ನ ತೇಲುವ ದ್ವೀಪಕ್ಕೆ ಹೆಸರುವಾಸಿಯಾಗಿದೆ. ಈ ಸರೋವರದ ಪಕ್ಕದಲ್ಲಿ ಪ್ರಾಶಾರ್ ಋಷಿಯ ದೇವಾಲಯವಿದೆ. ಇದು ಟ್ರೆಕ್ಕಿಂಗ್ ಮತ್ತು ಪ್ರಕೃತಿ ಸೌಂದರ್ಯವನ್ನು ಆನಂದಿಸಲು ಒಂದು ಉತ್ತಮ ಸ್ಥಳವಾಗಿದೆ. ನೆಕ್ಸ್ಟು ಚಂದ್ರತಾಲ್, ಇದು ಸಹ ಎಕ್ಸಾಮಲ್ಲಿ ಕೇಳಿದ್ದ. ಚಂದ್ರತಾಲ್ ಸರೋವರ ಇದು ಲಾಹೋಲ್ ಮತ್ತು ಸ್ಪಿತಿ ಜಿಲ್ಲೆಯಲ್ಲಿದೆ. ಇದು ಸಹ ಒಂದು ಸುಂದರವಾದ ಆಲ್ಪೈನ್ ಸರೋವರ. ಇದು ನೀರು ತಿಳಿ ನೀಲಿ ಬಣ್ಣವನ್ನು ಹೊಂದಿದ್ದು ಸುತ್ತಮುತ್ತಲಿನ ಪರ್ವತಗಳು ಪ್ರತಿಬಿಂಬವನ್ನು ಅದ್ಭುತವಾಗಿ ತೋರಿಸುತ್ತಂತೆ. ಸುತ್ತಮುತ್ತಲಿರುವ ಪರ್ವತಗಳ ಪ್ರತಿಬಿಂಬವನ್ನು ಇದು ಅದ್ಭುತವಾಗಿ ತೋರಿಸುತ್ತದೆ ಈ ಸರೋವರ. ಇದು ಟ್ರೆಕ್ಕಿಂಗ್ ಮಾಡುವವರಿಗೆ ಒಂದು ಜನಪ್ರಿಯ ತಾಣ. ಓಕೆ, ಇನ್ನು ಸೂರಜ್ ತಾಲ್ ಸರೋವರ, ಇದು ಸಹ ಲಾಹೋಲ್ ಮತ್ತು ಸ್ಪಿತಿ ಜಿಲ್ಲೆಯಲ್ಲಿದೆ. ಇದು ಭಾರತದ ಅತಿ ಎತ್ತರದ ಸರೋವರಗಳಲ್ಲಿ ಇದು ಸಹ ಒಂದು. ಇದು ಬಾರಾಲಾಚಾ ಪಾಸ್ ಬಳಿಯಲ್ಲಿದೆ. ಬಾರಾಲಾಚಾ ಪಾಸ್ ಬಳಿ ಇದೆ ಅದು ಸೂರಜ್ ತಾಲ್ ಸರೋವರ. ಇದು ಸಹ ಟ್ರೆಕ್ಕಿಂಗ್ ಮಾಡೋರಿಗೆ ಒಂದು ಆಕರ್ಷಕ ತಾಣ. ಇನ್ನು ಖಜಿಯಾರ್ ಸರೋವರ, ಇದು ಚಂಬಾ ಜಿಲ್ಲೆಯಲ್ಲಿದೆ. ಇದನ್ನು ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತ ಕರೀತಾರೆ. ನೋಡಿ, ಯಾವ ಸರೋವರವನ್ನು ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತ ಕರಿತೀವಿ ಅಂದರೆ ಖಜ್ಜಿಯಾರ್ ಸರೋವರವನ್ನು ನಾವು ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತ ಕರಿತೀವಿ. ಇದು ಚಂಬಾ ಜಿಲ್ಲೆಯಲ್ಲಿದೆ. ಓಕೆ, ಈ ಸರೋವರವು ದಟ್ಟವಾದ ಕಾಡುಗಳು ಮತ್ತು ಹಸಿರಿನಿಂದ ಆವೃತವಾಗಿದೆ. ಇಲ್ಲಿ ದೋಣಿ ವಿಹಾರ, ಕುದುರೆ ಸವಾರಿ ಅಂತ ಚಟುವಟಿಕೆಗಳನ್ನು ಆನಂದಿಸಬಹುದು. ಇನ್ನು ಮಚ್ಚಿಯಾಲ್ ಸರೋವರ, ಇದು ಸಹ ಮಂಡಿ ಜಿಲ್ಲೆಯಲ್ಲಿದೆ. ಇದು ಮೀನುಗಾರಿಕೆ ಹೆಸರುವಾಸಿಯಾಗಿದೆ. ಈ ಸರೋವರದ ದಡದಲ್ಲಿ ಮಚಿಯಾಲ್ ದೇವಿ ದೇವಾಲಯ ಇದೆ. ಇದು ಹಿಮಾಚಲ ಪ್ರದೇಶದಲ್ಲಿರುವಂಥ ಕೆಲವು ಪ್ರಮುಖವಾದ ಸರೋವರಗಳು. ಓಕೆ, ನೋಡಿ ಯಾವ್ಯಾವ ಬರ್ತವೆ: ಮಚ್ಚಿಯಾಲ್ ಸರೋವರ, ಖಜ್ಜಿಯಾರ್ ಸರೋವರ, ಸೂರಜ್ ತಾಲ್ ಸರೋವರ, ಚಂದ್ರತಾಲ್ ಸರೋವರ, ಪ್ರಾಶಾರ್ ಸರೋವರ, ಗೋವಿಂದ ಸಾಗರ್ ಸರೋವರ ಮತ್ತು ರೇಣುಕಾ ಸರೋವರ. ಇವೆಲ್ಲವೂ ಹಿಮಾಚಲ ಪ್ರದೇಶ ರಾಜ್ಯದಲ್ಲಿ ಬರುವಂಥ ಪ್ರಮುಖವಾದ ಸರೋವರಗಳು. ಅದರಲ್ಲಿ ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತ ಯಾವುದನ್ನು ಕರೀತಾರೆ? ಯಾವುದನ್ನು? ಖಜ್ಜಿಯಾರ್ ಸರೋವರನ. ಓಕೆ, ನೆಕ್ಸ್ಟ್ ಕೇಳಿದ್ದು ನಾನು ಹರಿಯಾಣ ರಾಜ್ಯದಲ್ಲಿರುವ ಪ್ರಮುಖವಾದ ಸರೋವರಗಳ ಬಗ್ಗೆ ಕೇಳಿದ್ದೆ. ಸೊ ಹರಿಯಾಣ ರಾಜ್ಯದಲ್ಲಿ ಸಹ ಕೆಲವು ಸರೋವರಗಳಿದ್ದಾವೆ, ಅವು ಸುಂದರವಾಗಿ ಸಹ ಇದ್ದಾವೆ. ಮೊದಲೇದು ಬಡ್ಖಲ್ ಸರೋವರ. ಬಡ್ಖಲ್ ಸರೋವರ ಫರೀದಾಬಾದ್ ಜಿಲ್ಲೆಯಲ್ಲಿದೆ. ಇದು ಸಹ ಒಂದು ಕಾಲದಲ್ಲಿ ಪ್ರವಾಸಿ ತಾಣ ಆಗಿತ್ತು. ಆದಾಗ್ಯೂ ನೀರಿನ ಮಟ್ಟ ಕಡಿಮೆಯಾದ ಕಾರಣ ಇದರ ಹಿಂದಿನ ವೈಭವ ಸ್ವಲ್ಪ ಮಟ್ಟಿಗೆ ಕ್ಷೀಣಿಸಿದೆ. ಈಗಲೂ ಜನರು ಇಲ್ಲಿಗೆ ಭೇಟಿ ನೀಡುತ್ತಾರೆ. ಸೊ ಹಾಗಾಗಿ ಈ ಸರೋವರ ಇಂದಿಗೂ ಸಹ ಪ್ರಸಿದ್ಧಿಯನ್ನು ಪಡೆದಿದೆ. ಯಾವುದು? ಬಂಡ್ಕಲ್ ಸರೋವರ. ಬಂಡ್ಕಲ್ ಅಲ್ಲ, ಬಡಖಲ್ ಸರೋವರ. ಸುಖ್ನಾ ಸರೋವರ, ಇದು ಹರಿಯಾಣದ ಗಡಿಯ ಸಮೀಪದಲ್ಲಿರುವ ಚಂಡೀಗಢದಲ್ಲಿದೆ. ಆದರೂ ಹರಿಯಾಣಕ್ಕೆ ಅನೇಕ ಜನರು ಈ ಪ್ರವಾಸಿಗರು ಈ ಸರೋವರಕ್ಕೆ ಭೇಟಿ ನೀಡುತ್ತಾರೆ. ಈ ಸುಖ್ನಾ ಸರೋವರ ಸಹ ಒಂದು ಸುಂದರವಾದ ಮಾನವ ನಿರ್ಮಿತ ಸರೋವರವಾಗಿದ್ದು ದೋಣಿ ವಿಹಾರ, ವಾಕಿಂಗ್, ಪಿಕ್ನಿಕ್ಗೆ ಸೂಕ್ತವಾದ ಸ್ಥಳವಾಗಿದೆ. ನೆಕ್ಸ್ಟ್ ಕರ್ಣಾ ಸರೋವರ, ಇದು ಕರ್ನಾಲ್ ನಗರದಲ್ಲಿದೆ ಮತ್ತು ಐತಿಹಾಸಿಕ ಮಹತ್ವವನ್ನು ಹೊಂದಿದೆ. ಮಹಾಭಾರತದ ಪಾತ್ರವಾದ ಕರ್ಣನೊಂದಿಗೆ ಈ ಸರೋವರವನ್ನು ಸಂಬಂಧಿಸಲಾಗಿದೆ. ಇದು ಒಂದು ಸುಂದರವಾದ ತಾಣವಾಗಿದೆ. ಓಕೆ, ನೆಕ್ಸ್ಟ್ ಧಮ್ಧಾಮ್ ದಮ್ಧಮ ದಮ್ಧಮ ಧಮ್ಧಮ ಅಂತೆ ಮಾಗ್ ಧಾವತ್ತಿದೆ. ಧಮ್ಧಮ ಸರೋವರ, ಇದು ಗುರುಗ್ರಾಮ್ ಜಿಲ್ಲೆಯಲ್ಲಿದೆ. ಇದು ಹರಿಯಾಣದ ಅತಿ ದೊಡ್ಡ ಸರೋವರಗಳಲ್ಲಿ ಇದು ಸಹ ಒಂದು. ಇದು ಸುಂದರವಾದ ನೈಸರ್ಗಿಕ ಸರೋವರವಾಗಿದ್ದು ಪಕ್ಷಿ ವೀಕ್ಷಣೆ ಮತ್ತು ಸಾಹಸ ಚಟುವಟಿಕೆಗೆ ಇದು ಹೆಸರುವಾಸಿಯಾಗಿದೆ. ಇನ್ನು ಸನ್ನಿಹಿತ್ ಸರೋವರ, ಇದು ಕುರುಕ್ಷೇತ್ರದಲ್ಲಿದೆ ಮತ್ತು ಹಿಂದೂ ಧರ್ಮದಲ್ಲಿ ಬಹಳ ಪವಿತ್ರವೆಂದು ಪರಿಗಣಿಸಲಾಗಿದೆ ಸನ್ನಿಹಿತ್ ಸರೋವರವನ್ನು. ಈ ಸರೋವರ 7 ಪವಿತ್ರ ಸರಸ್ವತಿ ನದಿಗಳ ಸಂಗಮವೆಂದು ನಂಬಲಾಗಿದೆ. ಸನ್ನಿಹಿತ್ ಸರೋವರವನ್ನು 7 ಪವಿತ್ರ ಸರಸ್ವತಿ ನದಿಗಳ ಸಂಗಮವೆಂದು ನಂಬಲಾಗಿದೆ. ನೆಕ್ಸ್ಟ್ ಬ್ಲೂ ಬರ್ಡ್ ಸರೋವರ, ಇದು ಹಿಸ್ಸಾರ್ ನಗರದಲ್ಲಿದೆ. ಜೊತೆಗೆ ಇದು ಒಂದು ಸುಂದರವಾದ ನೈಸರ್ಗಿಕ ಸರೋವರ ಮತ್ತು ಪಕ್ಷಿ ವೀಕ್ಷಣೆ ಮತ್ತು ಶಾಂತವಾದ ವಾತಾವರಣ ಅನಿಸೋದು ಉತ್ತಮವಾದ ಸ್ಥಳವಾಗಿದೆ. ಓಕೆ, ಇಷ್ಟು ಹರಿಯಾಣ ರಾಜ್ಯದಲ್ಲಿರುವಂಥ ಪ್ರಮುಖವಾದ ಸರೋವರಗಳು. ಬ್ಲೂ ಬರ್ಡ್ ಸರೋವರ, ಸನ್ನಿಹಿತ್ ಸರೋವರ, ಧಮ್ಧಾಮ ಸರೋವರ, ಕರ್ಣಾ ಸರೋವರ, ಸುಖ್ನಾ ಸರೋವರ, ಭಡ್ಕಲ್ ಸರೋವರ, ಇವು ಹರಿಯಾಣ ರಾಜ್ಯದಲ್ಲಿರುವಂಥ ಪ್ರಮುಖವಾದ ಸರೋವರಗಳು. ಓಕೆ, ನೆಕ್ಸ್ಟ್ ನಾನು ಉತ್ತರಾಖಂಡ ರಾಜ್ಯದಲ್ಲಿರುವ ಪ್ರಮುಖವಾದ ಸರೋವರಗಳು ಕೇಳಿದೆ. ಸೊ ಉತ್ತರಾಖಂಡ ರಾಜ್ಯದಲ್ಲಿ ಸಹ ಹಲವಾರು ಸರೋವರಗಳು, ಸುಂದರ ಸರೋವರಗಳಿದ್ದಾವೆ. ಅದರಲ್ಲಿ ಮೊದಲೇ ನೈನಿತಾಲ್ ಸರೋವರ ಸಾಕಷ್ಟು ಬಾರಿ ಎಕ್ಸಾಮಲ್ಲಿ ಬಂದಿದೆ. ನೈನಿತಾಲ್ ಸರೋವರ ಇದು ಉತ್ತರಾಖಂಡ್ನ ಪ್ರಮುಖ ಪ್ರವಾಸಿ ತಾಣಗಳಲ್ಲಿ ಸಹ ಒಂದು. ಇದು ನೈನಿತಾಲ್ ಪಟ್ಟಣದ ಮಧ್ಯಭಾಗದಲ್ಲಿದೆ ಈ ಸರೋವರ. ಇಲ್ಲಿ ಸಹ ದೋಣಿ ವಿಹಾರ, ಆಮೇಲೆ ಸುತ್ತಮುತ್ತಲ ಬೆಟ್ಟಗಳ ವಿಹಂಗ ನೋಟಕ್ಕೆ ಇದು ಸಹ ಹೆಸರುವಾಸಿಯಾಗಿದೆ. ಈ ಸರೋವರವು ಸಪ್ತ ಸರೋವರಗಳಲ್ಲಿ ಒಂದು ಅಂತ ಹೇಳ್ತಾರೆ. ನೆಕ್ಸ್ಟ್ ಭೀಮ್ತಾಲ್ ಸರೋವರ, ನೈನಿತಾಲ್ ಭೀಮ್ತಾಲ್, ಇದು ನೈನಿತಾಲ್ನ ಸಮೀಪದಲ್ಲಿದೆ ಮತ್ತು ಉತ್ತರಾಖಂಡ್ನ ಅತಿ ದೊಡ್ಡ ಸರೋವರಗಳು ಇದು ಸಹ ಒಂದು. ಈ ಸರೋವರದ ಮಧ್ಯದಲ್ಲಿ ಒಂದು ದ್ವೀಪವಿದೆ. ಇಲ್ಲಿ ದೋಣಿ ವಿಹಾರನ ಆನಂದಿಸ್ಬೋದು. ಸಾತಾಥಾಲ್ ಸರೋವರ, ನೈನಿತಾಲ್, ಭೀಮ್ತಾಲ್ ಮತ್ತು ಸಾತಾಥಾಲ್ ಸರೋವರ, ಇದು ಸಹ ನೈನಿತಾಲ್ನ ಸಮೀಪದಲ್ಲಿದೆ. ಇದು 7 ಸರೋವರಗಳ ಸಮೂಹವಾಗಿದೆ. ದಟ್ಟವಾದ ಓಕ್ ಮತ್ತು ಪೈನ್ ಕಾಡುಗಳಿಂದ ಆವೃತವಾಗಿರುವ ಈ ಸ್ಥಳವು ಶಾಂತ ಮತ್ತು ಸುಂದರವಾದ ತಾಣವನ್ನು ಹೊಂದಿದೆ. ಇನ್ನೊಂದು ರೂಪಕುಂಡ್ ಸರೋವರ, ಇದು ಚಮೋಲಿ ಜಿಲ್ಲೆಯಲ್ಲಿದೆ. ಚಮೋಲಿ ಇದು ಮಿಸ್ಟರಿ ಲೇಕ್ ಎಂದು ಕರೆಯಲಾಗ್ತದೆ, ಯಾಕಂದರೆ ಇದರಲ್ಲಿ ಮಾನವ ಅಸ್ಥಿಪಂಜರಗಳು ಕಂಡುಬಂದಿವೆ. ಓಹೋ, ಇದು ಸರೋವರದ ಬಗ್ಗೆ ಕುತೂಹಲ ಹೆಚ್ಚಿಸಿದೆ. ಇದು ಟ್ರೆಕ್ಕಿಂಗ್ ಮಾಡಲು ಒಂದು ಜನಪ್ರಿಯ ತಾಣವಾಗಿದೆ. ರೂಪಕುಂಡ್ ಸರೋವರದಲ್ಲಿ ಮಾನವನ ಅಸ್ಥಿಪಂಜರಗಳು ಕಂಡು ಬಂದಿರೋದ್ರಿಂದ ಇದು ಮಿಸ್ಟರಿ ಲೇಕ್ ಅಂತ ಕರೀತಾರೆ. ಮಿಸ್ಟರಿ ಆಗಿದೆ ಇದು ರೂಪಕುಂಡ್ ಸರೋವರ. ಇನ್ನು ಹೇಮಕುಂಡ್ ಸಾಹಿಬ್ ಸರೋವರ, ಇದು ಸಹ ಚಮೋಲಿ ಜಿಲ್ಲೆಯಲ್ಲಿದೆ. ಸಿಖ್ಖರ ಪವಿತ್ರ ಸ್ಥಳಗಳಲ್ಲಿ ಇದು ಒಂದು. ಈ ಸರೋವರದ ದಡದಲ್ಲಿ ಒಂದು ಗುರುದ್ವಾರವಿದೆ. ಇದು ಎತ್ತರ ಪ್ರದೇಶದಲ್ಲಿದೆ. ಜೊತೆಗೆ ಸುಂದರವಾದ ಹಿಮಚ್ಛಾದಿತ ಪರ್ವತಗಳಿಂದ ಆವೃತವಾಗಿದೆ ಹೇಮಕುಂಡ್ ಸರೋವರ. ನೆಕ್ಸ್ಟ್ ದೇವತಾಲ್ ಸರೋವರ, ಇದು ನೈನಿತಾಲ್ ಜಿಲ್ಲೆಯಲ್ಲಿದೆ. ಇದು ಭೀಮ್ತಾಲ್ ಸರೋವರಕ್ಕೆ ಹತ್ತಿರದಲ್ಲಿದೆ. ಇದು ಸಹ ಸುಂದರವಾದ ಒಂದು ಸರೋವರ. ನೆಕ್ಸ್ಟು ನೌಕುಚಿಯಾತಾಲ್ ಸರೋವರ. ನೌಕುಚಿಯಾತಾಲ್ ಸರೋವರ ಇದು ಸಹ ನೈನಿತಾಲ್ನ ಸಮೀಪದಲ್ಲಿದೆ ಮತ್ತು 9 ಮೂಲೆಗಳನ್ನು ಹೊಂದಿರೋ ಸರೋವರ ಎಂದು ನಂಬಲಾಗಿದೆ. ಓಕೆ, ನೆಕ್ಸ್ಟು ಕುರ್ಪಾತಾಲ್ ಸರೋವರ, ಇದು ಸಹ ನೈನಿತಾಲ್ ಸಮೀಪದಲ್ಲಿದೆ. ಇದು ತನ್ನ ಸ್ಪಷ್ಟವಾದ ನೀರಿಗೆ ಹೆಸರುವಾಸಿಯಾಗಿದೆ ಮತ್ತು ಸರೋವರ ಸುತ್ತಲೂ ಹಣ್ಣಿನ ತೋಟಗಳು, ಹಸಿರಿನಿಂದ ಕೂಡಿದ ಬೆಟ್ಟಗಳು ಇವೆ. ಓಕೆ, ಉತ್ತರಾಖಂಡ ರಾಜ್ಯದಲ್ಲಿ ಹಲವಾರು ಸರೋವರಗಳಿವೆ. ಅವು ತನ್ನದಾದ ವಿಶಿಷ್ಟ ಸೌಂದರ್ಯವನ್ನು ಪಡೆದುಕೊಂಡಿವೆ. ಇದರಲ್ಲಿ ಕುಪ್ಪರ್ತಾಲ್ ಸರೋವರ, ನೌಕುಚಿಯಾತಾಲ್ ಸರೋವರ, ದೇವತಾಲ್ ಸರೋವರ, ಹೇಮಕುಂಡ್ ಸಾಹಿಬ್ ಸರೋವರ, ರೂಪ್ಕುಂಡ್ ಸರೋವರ, ಸಾತಾತಾಲ್ ಸರೋವರ, ಭೀಮಾತಾಲ್ ಸರೋವರ, ನೈನಿತಾಲ್ ಸರೋವರ, ಇಷ್ಟು ಸರೋವರಗಳು ಉತ್ತರಾಖಂಡ ರಾಜ್ಯದಲ್ಲಿರುವಂಥ ಪ್ರಮುಖವಾದ ಸರೋವರಗಳು. ಖಂಡಿತ ಎಕ್ಸಾಮ್ ಆಸ್ಪಿರೆಂಟ್ಸ್ಗೆ ಇದು ಒಂದು ಇಂಪಾರ್ಟೆಂಟ್ ಕಾಂಟೆಂಟ್ ಅಂತ ಹೇಳ್ಬೋದು.
ಸೊ ಇದನ್ನು ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ನೆಕ್ಸ್ಟ್ ಪ್ರತಿಯೊಂದು ರಾಜ್ಯವಾರು ಯಾವ್ಯಾವ ಸರೋವರಗಳು ಕಂಡು ಬರ್ತಾರೆ ಇನ್ ಡೀಟೇಲ್ ನೆಕ್ಸ್ಟ್ ಕ್ಲಾಸಲ್ಲಿ ಕೊಡುವಂಥ ಕೆಲಸ ಮಾಡ್ತೀನಿ. ಇದರಲ್ಲಿ ಹಲವಾರು ಸರೋವರಗಳು ಎಕ್ಸಾಂಪಲ್ ಬಂದರೆ ರೇಣುಕಾ ಸರೋವರ ಇರ್ಬೋದು, ನೈನಿತಾಲ್ ಸರೋವರ ಇರ್ಬೋದು, ಊದರ್ ಸರೋವರ ಇರ್ಬೋದು, ದಾಲ್ ಸರೋವರ ಇರ್ಬೋದು, ಇವೆಲ್ಲ ಎಕ್ಸಾಮಲ್ಲಿ ಬಂದಿದ್ದಾವೆ. ಇನ್ನು ಹಲವಾರು ಸರೋವರಗಳು ಬೇರೆ ಬೇರೆ ರಾಜ್ಯದಲ್ಲಿದ್ದಾವೆ, ಅವು ಸಹ ಇಂಪಾರ್ಟೆಂಟೇ. ಖಂಡಿತ ಪ್ರತಿಯೊಂದು ರಾಜ್ಯದ ಸರೋವರಗಳನ್ನು ಇನ್ ಡೀಟೇಲಾಗಿ ಈ ಕ್ಲಾಸಲ್ಲಿ ಇದೇ ಕ್ಲಾಸ್ನ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಖಂಡಿತ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಕ್ಲಾಸ್ನ ಇಲ್ಲಿ ಮುಗಿಸ್ತಿದ್ದೀನಿ. Once again all of you thank you. Okay, ಇದು part 1 video. Next part 2 ಇದೇ ಥರ ಸರೋವರಗಳು ಮುಗಿಯೋವರೆಗೆ part 1, part 2, part 3 ಇಂಡಿಯಾದಲ್ಲಿ ಎಷ್ಟು ಸರೋವರಗಳು ಎಲ್ಲ ಮುಗಿಸ್ತೀನಿ. ಓಕೆ, ಏನಾದರೂ ಹೇಳಬೇಕಂದ್ರೆ ಖಂಡಿತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಕ್ಲಾಸ್ನ ಇಲ್ಲಿ ಮುಗಿಸ್ತೀನಿ. Once again all of you thank you.